ಸಮಯ ಮತ್ತು ಜೀವನ ವಿಶ್ವದ ಅತ್ಯುತ್ತಮ ಶಿಕ್ಷಕರು. ಸಮಯ ಸದುಪಯೋಗಪಡಿಸಿಕೊಳ್ಳಲು ಜೀವನ ಕಲಿಸುತ್ತದೆ ಮತ್ತು ಸಮಯವು ನಮಗೆ ಜೀವನದ ಮೌಲ್ಯವನ್ನು ಕಲಿಸುತ್ತದೆ. ಒಳ್ಳೆಯ ಪುಸ್ತಕಗಳು ಮತ್ತು ಒಳ್ಳೆಯ ಜನರು ತಕ್ಷಣ ಅರ್ಥವಾಗುತ್ತಿಲ್ಲ, ಅವರ ಅಧ್ಯಯನ ಮಾಡಬೇಕು. ಮನುಷ್ಯ ಹೆಮ್ಮೆ ಮತ್ತು ಅಹಂಕಾರದಿಂದಾಗಿ ಅವನೇ ತನ್ನ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುತ್ತಾನೆ. ವಸ್ತುಗಳಿಗೆ ಬೆಲೆ ಅವುಗಳನ್ನು ಪಡೆಯುವ ಮೊದಲು ಇರುತ್ತದೆ, ಆದರೆ ಮನುಷ್ಯರ ಮೌಲ್ಯ ಕಳೆದುಕೊಂಡ ನಂತರ. ಯಾವತ್ತಿದ್ದರೂ ನಿನ್ನ ಸ್ಥಾನವನ್ನು ನಿರ್ಣಯಿಸುವುದು ನಿನ್ನ ಪ್ರವರ್ತನೆ ಹೊರತು ಮತ್ತೊಬ್ಬರ ಹೊಗಳಿಕೆಯಲ್ಲ. ನೆನಪಿಟ್ಟುಕೊಳ್ಳಿ, ನೀವು ಜೀವನದಲ್ಲಿ ಕಷ್ಟಪಟ್ಟು ದುಡಿದಾಗ ಜೀವನ ಉನ್ನತವಾಗಿರುತ್ತದೆ. ಅದೇ ಮೋಸ ಮಾಡುವುದರಲ್ಲಿ ನಿಮ್ಮ ಜೀವನ ಪತನವಾಗುತ್ತದೆ. ಸುಖ ಸುಮ್ಮನೆ ಆವೇಶದಿಂದ ಅರಚುವುದನ್ನು ಬಿಟ್ಟು ಆಲೋಚಿಸುವುದನ್ನು ಶುರು ಮಾಡಿದರೆ ಆ ಕಡೆಯವರ ನೋವು ಮತ್ತು ಸಮಸ್ಯೆ ಏನಂತ ಅರ್ಥವಾಗುತ್ತದೆ. ಆಗ ಪರಿಹಾರ ಸಿಗುತ್ತದೆ, ಸುಮ್ಮನೆ ಅರಚುವುದರಿಂದ ಅಲ್ಲ. ನಿಮ್ಮ ಕೈಯಲ್ಲಿನ ಹಣ ಹಾಗೆ ಬಾಯಿಯಿಂದ ಬರುವ ಮಾತು, ಈ ಎರಡೂ ಕೂಡ ಬಹಳ ಮೌಲ್ಯವಾಗಿರುವವು. ಇವನ್ನು ಮಿತವಾಗಿ ಬಳಸಿದರೆ ನಿನಗೆ ಬೆಲೆಯಿರುತ್ತದೆ. ನೀವು ಮಾಡೋ ಕೆಲಸದಲ್ಲಿ ಪ್ರತಿ ಬಾರಿಯೂ ಸಂತೋಷ ಸಿಗದೇ ಇರಬಹುದು, ಆದರೆ ಕೆಲಸವೇ ಇಲ್ಲದಿದ್ದಾಗ ಅಸಲಿಗೆ ಸಂತೋಷವೇ ಇರುವುದಿಲ್ಲ. ಬೆವರಿನ ಬೆಲೆ, ಹಣದ ಬೆಲೆ ಹಾಗೂ ಜೀವನದ ಬೆಲೆ ಗೊತ್ತಿರುವವರು ಮತ್ತೊಬ್ಬರ ಸಂಪತ್ತಿನ ಮೇಲೆ ಕೈ ಹಾಕುವುದಿಲ್ಲ. ಗೆಲ್ಲಲೇಬೇಕು ಅನ್ನೋ ದೃಢತೆ ನಿನ್ನಲ್ಲಿ ಬಲವಾಗಿ ಇದ್ದರೆ ಸೋಲು ಯಾವತ್ತೂ ನಿನ್ನ ಹತ್ತಿರ ಸುಳಿಯುವುದಿಲ್ಲ. ಮನಸ್ಸಿಗೆ ಒತ್ತಡವಾದಾಗ ಹೆಚ್ಚು ಯೋಚಿಸಬೇಡಿ, ಹಾಗೆ ಶರೀರಕ್ಕೆ ವಿಶ್ರಾಂತಿ ಇಲ್ಲದಿದ್ದಾಗ ಹೆಚ್ಚು ಕೆಲಸ ಮಾಡಬೇಡಿ. ಏಕೆಂದರೆ ಆ ಸಮಯದಲ್ಲಿ ಸಣ್ಣ ವಿಷಯವೂ ಕೂಡ ದೊಡ್ಡದಾಗಿ ಕಾಣಿಸುತ್ತದೆ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನೂ ನೀಡುತ್ತದೆ. ಕಲಿಕೆಯನ್ನು ಎಂದಿಗೂ ನಿಲ್ಲಿಸಬೇಡಿ, ಏಕೆಂದರೆ ಜೀವನವು ಕಲಿಸುವುದನ್ನು ಎಂದಿಗೂ ನಿಲ್ಲಿಸುವುದಿಲ್ಲ. ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.